ಹಳೆ ಶಬಾದ್ ಗ್ರಾಮದ ಕರ್ತೃ ಶ್ರೀ ರೇವಣಸಿದ್ದೇಶ್ವರ ಗದ್ದಿಗೆ ಮಠದ ಶಾಖಾ ಮಠದ ಜೀರ್ಣೋದ್ಧಾರದ ಅಂಗವಾಗಿ 11 ದಿನಗಳ ಪರ್ಯಂತರವಾಗಿ ಮಹಾತ್ಮರ ಜೀವನ ದರ್ಶನ ಪ್ರವಚನ ನಡೆಯುತ್ತಾ ಬಂದಿರುವಂಥದ್ದು. ಈ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಎಲ್ಲ ಯುವಕರಿಗಾಗಿ, ಯುವಕರ ತಂದೆ ತಾಯಿಯ ಒಂದು ಗೌರವವನ್ನು ಸಲ್ಲಿಸುವುದಕ್ಕಾಗಿ ದಿನಾಂಕ 11-12-2024 ಸಾಯಂಕಾಲ 6 ಗಂಟೆಗೆ ತಂದೆ ತಾಯಂದಿರ ಪಾದಪೂಜೆ ಹಾಗೂ ದಿನಾಂಕ 12-12-2024ರಂದು ಮುತ್ತೈದೆಯರಿಗೆ ಉಡಿ ತುಂಬುವಂತಹ ಕಾರ್ಯಕ್ರಮ, ಪ್ರವಚನ ಮಹಾಮಂಗಲ ಕಾರ್ಯಕ್ರಮಗಳು ಈ ಒಂದು ಮಹಾತ್ಮರ ಜೀವನ ದರ್ಶನ ಪ್ರವಚನದಲ್ಲಿ ನಡೆಯಲಿದ್ದು, ಅದೇ ರೀತಿಯಾಗಿ ದಿನಾಂಕ 9-12-2024 ಸಾಯಂಕಾಲ 6 ಗಂಟೆಗೆ ಹಳೆ ಶಾಬಾದನ ಎಲ್ಲ ತಾಯಂದಿರು ಕೂಡಿಕೊಂಡು ತಮ್ಮ ಮನೆಯ ಮುಖಾಂತರವಾಗಿ ಬಸವ ಬುತ್ತಿಯನ್ನು ತೆಗೆದುಕೊಂಡು ಬಂದು ಶ್ರೀ ಸ್ವಾಮಿ ವಿವೇಕಾನಂದ ವೃತ್ತದಿಂದ ಹಿಡಿದುಕೊಂಡು ಶ್ರೀ ಶಂಕರಲಿಂಗೇಶ್ವರ ದೇವಸ್ಥಾನದ ಮೂಲಕ ಭಜನೆ ಮತ್ತು ಸಕಲ ವಾದ್ಯಗಳೊಂದಿಗೆ ಎಲ್ಲ ತಾಯಂದಿರು ಇಡೀ ಊರಿನ ಜನರಿಗೆ ರೊಟ್ಟಿಯನ್ನು ಉಣಿಸಬೇಕು ಅಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಿತ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದೊಳಗೆ ಬಹಳಷ್ಟು ಜನ ಸ್ವಾಮಿಗಳು ಹಾಗೂ ರಾಜಕೀಯ ಧುರೀಣರು ಮತ್ತು ಸಾಹಿತಿಗಳು ಹಾಗೆ ಈ ಕಮಿಟಿಯ ಶಂಕರಲಿಂಗೇಶ್ವರ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು ಹಿಡ್ಕೊಂಡು ಎಲ್ಲರೂ ಸಹಿತ ಯುವಕರು ಹಲವಾರು ಜನ ಎಲ್ಲ ತಾಯಂದಿರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ತಾವೂ ಸಹಿತ ಈ ಕಾರ್ಯಕ್ರಮದೊಳಗೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕೆಂದು ತಮ್ಮೆಲ್ಲರಲ್ಲಿ ಕೂಡ ಶರಣಾರ್ಥಿಗಳನ್ನು.
ಹಿಂಸೈಡ್ ನಿಂತ ಒಬ್ಬರು ವಿಡಿಯೋ ಮಾಡಿ.
ಇಲ್ಲ.
ಕರೆಕ್ಟ್ ನಡಕ್ ಬಾ ಇಲ್ಲಿ ಯಾರು. ಮಾತಾಡೋದು.